ತಾಲೂಕಿನ ಸಾವಂತನಹಳ್ಳಿ ನ್ಯಾಯಬೆಲೆ ಅಂಗಡಿ ಮುಚ್ಚಿಸಲು ಇಲ್ಲಸಲ್ಲದ ಷಡ್ಯಂತ್ರ ಪಿತೂರಿ ನಡೆಯುತ್ತಿದೆ ಎಂದು ಪಡಿತರ ವಿತರಕರ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷ ವಿಜಯಕುಮಾರ್ ಕೆಎಂ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿಂದು ಮಾತನಾಡಿದ ಅವರು, ಕಾರ್ಡ್ದಾರರು ತಮಗೆ ಅನ್ಯಾಯ ಅಥವಾ ಮೋಸವಾಗುತ್ತಿದೆ ಎಂದು ದೂರಿದರೆ ಅದು ಬೇರೆ. ಈ ಸಂಬಂಧ ಆಹಾರ ಇಲಾಖೆಗೆ ದೂರು ನೀಡಲಿ. ಸುಖಾಸುಮ್ಮನೆ ಕೆಲವರು ಎಂಟ್ರಿಯಾಗಿ ವಿಡಿಯೋ ಮಾಡುವ ಮೂಲಕ ಸುಳ್ಳು ಪ್ರಚಾರ ಮಾಡುವ ಮೂಲಕ ಅದನ್ನೇ ಸತ್ಯ ಮಾಡಲು ಹೊರಟಿದ್ದಾರೆ. ಮೊದಲೇ ನ್ಯಾಯಬೆಲೆ ಅಂಗಡಿ ವಿತರಕರು ಹಲವು ಕಾರಣಕ್ಕೆ ಸಂಕಷ್ಟದಲ್ಲಿದ್ದೇವೆ. ಸರಿಯಾದ ಸಮಯಕ್ಕೆ ಕಮಿಷನ್ ಬರುತ್ತಿಲ್ಲ. ಇದರಿಂದ ನಮ್ಮ ಜೀವನ ಕಷ್ಟಕರವಾಗಿದೆ. ನಾವು ಅನ್ಯಾಯ ಮಾಡಿದ್ದರೆ ತೋರಿಸಲಿ, ಅದನ್ನು ಬಿಟ್ಟು ಹೀಗೆಲ್ಲ ತೊಂದರೆ ಕೊಡುವುದು ಸರಿಯಲ್ಲ. ಇದು ಹೀಗೆಯೇ ಮುಂದುವರಿದರೆ ರಾಜ್ಯ ಮಟ್ಟದ ವಿತರಕರನ್ನು ಕರೆಸಿ ಹಾಸನದಲ್ಲಿ ದೊಡ್ಡ ಮಟ್ಟದ ಹೋರಾಟ ಮಾಡಲಾಗುವುದೆಂದು ಎಚ್ಚರಿಸಿದರು.
ಒಂದು ಫುಡ್ ಇನ್ಸ್ಪೆಕ್ಟರ್ ಯತೀಶ್ ಅವರಿಂದ ತೊಂದರೆ ಆಗ್ತಾ ಇದೆ ಅಂಗಡಿಯವರಿಗೆ. ದಯವಿಟ್ಟು ಅವ್ರನ್ನ ಮೇಲಧಿಕಾರಿಗಳು ಅವ್ರ ಮೇಲೆ ಆಕ್ಷನ್ ತಗೊಂಡು ಎಂಕ್ವೈರಿ ಮಾಡಿ, ಸುಮ್ಮನೆ ಆಕ್ಷನ್ ತಗೊಳ್ಳೋದು ಬೇಡ ಸರ್. ಅವ್ರು ಎಂಕ್ವೈರಿ ಮಾಡಿ ಅದ್ರ ಮೇಲೆ ಅವ್ರಿಗೆ ಫುಡ್ ಇನ್ಸ್ಪೆಕ್ಟರ್ ಮೇಲೆ ಆಕ್ಷನ್ ತಗೋಬೇಕು ಅಂತ ಹೇಳ್ಬಿಟ್ಟು ನಾನು DC madam ಹತ್ರ ಮತ್ತು JD ಅವ್ರ ಹತ್ರ, ಅವ್ರ ಮೇಲಧಿಕಾರಿಗಳ ಹತ್ರ ನಾನು ದಯವಿಟ್ಟು ಕೇಳ್ಕೊತೀನಿ.
ಈಗ ಏನು ತೊಂದರೆ ಆಗಿರೋದು ಏನಾದ್ರು?
ತೊಂದರೆ ಆಗಿರೋದೇನಿಲ್ಲ ಸರ್, ಸುಮ್ಮನೆ ಹೋಗೋದು, ಡಿಸ್ಟರ್ಬ್ ಮಾಡೋದು, ದುಡ್ಡು ಕೊಡಿ ಅಂತ ಕೇಳೋದು.
ಯಾರು?
ಆಮೇಲೆ ಫುಡ್ ಇನ್ಸ್ಪೆಕ್ಟರ್ ಯತೀಶ್ ಅವರು ಅವ್ರು ಕೊಡಲಿಲ್ಲ ಅಂತಂದ್ರೆ ಅವ್ರ ಅಂಗಡಿನ ಏನೇನೋ ಸುಳ್ಳು ರಿಪೋರ್ಟ್ಗಳನ್ನ ಬರೆದು JD ಅವ್ರ ಹತ್ರ ಕಳಿಸ್ಬಿಟ್ಟಿದ್ದು ಸಸ್ಪೆಂಡ್ ಮಾಡಿಬಿಟ್ಟು ಯಾರು ದುಡ್ಡು ಕೊಡ್ತಾರೋ ಅಲ್ಲಿ ತೊಗೊಬಿಟ್ಟು ಹಾಕ್ತಾರೆ ಅಂಗಡಿನ.
ಯಾವುದೋ ಸಂಘ ಸಂಸ್ಥೆಗಳನ್ನ ಕಳಿಸೋದು, ಇದು ಡೈರೆಕ್ಟಾಗಿ ಇನ್ವಾಲ್ವ್ ಆಗಲ್ಲ.
ಅಲ್ಲ ಅಲ್ಲ, ಅದಾಯಿತು. ಅದು ಬಿಟ್ಟರೆ ಮತ್ತೆ ಮುಂಚೆ ಹೇಳಿದ್ರಲ್ಲ ಯಾರೋ ಬೇರೆಯವ್ರದ್ದು.
KRS ಅವರು, ಅದೇ KRS ಅವರು ಸಹ ಆನ್ ಗ್ರೌಂಡಿಗೆ ಹೋಗಿಲ್ಲ.
ಹಾಂ.
ಯಾರೋ ಒಬ್ಬನ ಹುಡುಗ ಏನೋ ಮಾಡ್ದಾಗ ಸೌತ್ನಳ್ಳಿ ಏನಾಗಿದ್ದಾನೆ, ಅವನು ಆಲ್ರೆಡಿ ಫಸ್ಟ್ ಕಾರ್ಡಿಂದ ಅಕ್ಕಿ ತೊಗೊಬಿಟ್ಟಿದ್ದಾನೆ. ಅವನು ಅದು ಆ ಊರಲ್ಲ, ಬೇರೆ ಯಾರ್ದೋ ಕಾರ್ಡ್ ತಗೊಬಂದು ಮತ್ತೆ ಕಿರಿಕ್ ಮಾಡಬೇಕು ಅಂತಲೇ ಬೇರೆ ಊರಿಗೆ ಹೋಗ್ಬಿಟ್ಟು ಅಕ್ಕಿ ತಗೊಂಡು ಅವನು ವೀಡಿಯೋ ಮಾಡ್ಕೊಂಡು ಈ ಥರ ಮಾಡಿರೋದು. ಅವನ ಊರಿಂದ ಅವ್ನು ಫಸ್ಟೇ ಕಾರ್ಡ್ ಅಕ್ಕಿ ತಗೋಗಿದ್ದಾನೆ. ಇದಕ್ಕೆ ನಾವೇ ಕೇಳಿದ್ವಿ, ಹೋದ್ವಿ, ಅವ್ನು ಇದು ಊರಲ್ಲ ಸರ್, ಇದು ಬೇರೆ ಊರನವನು, ಇಲ್ಲಿ ಬಂದು ಬೇರೆ ಯಾರ್ದೋ ಕಾರ್ಡ್ ತಗೊಬಂದು ತಗೋಯ್ದ ಅಕ್ಕಿನ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು ಕೊನೆಗೆ ಯಾರ್ದೋ ಇವರೇ ಹೇಳ್ತಾರೆ, ಯಾರೋ ಹ್ಯಾಂಡಿಕ್ಯಾಪ್ಟು ಮತ್ತು ವಯಸ್ಸವ್ರು ಇದ್ದರೆ ಆ್ಯಕ್ಚುಲಿ ನಾವೇ ಹೇಳ್ತೀವಿ ಅವ್ರ ಮನೆ ಕಳಿಸ್ಕೊಡಿ ಅಂತ. ಅದನ್ನು ಅವ್ರು ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಬರಲಿಲ್ಲ, ಬರೋಕ್ಕಾಗಲಿಲ್ಲ ಅಂದರೆ ಅವ್ರ ಮನೆ ತಕ್ಕ ಅವ್ರು ಕಳಿಸ್ಕೊಡ್ತಾರೆ ಅಂಗಡಿಯವರು. ಬಟ್ ಇವ್ರು ನಾನೇ ತಗೊಬತ್ತೀನಿ ಸರಿ ಏನೋ ಮಾಡಿ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು ಕಿರಿಕ್ ಮಾಡಬೇಕು ಅಂತಲೇ ಬಂದು ಮಾಡಿರೋಂಥ ಕೆಲಸ ಇದು.
ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಕೇಶವ ಕಾರ್ಲೆ ಮಾತನಾಡಿ, ಆಹಾರ ಇಲಾಖೆಯಲ್ಲಿರುವ ಯತೀಶ ಎಂಬುವರು ಪ್ರತಿ ನ್ಯಾಯಬೆಲೆ ಅಂಗಡಿಯಿಂದ ಲಂಚಕ್ಕೆ ಬೇಡಿಕೆ ಇಡುತ್ತಿದ್ದಾರೆ. 10,000 15,000 ಕೇಳುತ್ತಿದ್ದಾರೆ. ಹಣ ಕೊಡದೇ ಇದ್ದರೆ ನ್ಯಾಯಬೆಲೆ ಅಂಗಡಿಯನ್ನು ಬೇರೆಡೆಗೆ, ಅದು ದೂರಕ್ಕೆ ಎತ್ತಂಗಡಿ ಮಾಡುತ್ತಾರೆಂದು ದೂರಿದರು. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ನ್ಯಾಯಬೆಲೆ ಅಂಗಡಿಯವರು ಅಥವಾ ಬೇರೆಯವರು ಒಟ್ಟಿನಲ್ಲಿ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕೆಂದು ಒತ್ತಾಯಿಸಿದರು. ಆದರೆ ವಾಸ್ತವ ತಿಳಿಯದೆ ಕೆಆರ್ಎಸ್ ಪಕ್ಷದವರು ಇಲ್ಲಸಲ್ಲದ ವಿಡಿಯೋ ಮಾಡಿ ಹರಿಬಿಡುವ ಮೂಲಕ ಸಮಾಜಕ್ಕೆ ತಪ್ಪು ಸಂದೇಶ ರವಾನೆ ಮಾಡುತ್ತಿದ್ದು, ಆ ಬಗ್ಗೆಯೂ ತನಿಖೆ ಆಗಬೇಕೆಂದು ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಸೇವಾದಳದ ಮರ್ಕುಲಿ ಗೋಪಾಲೇಗೌಡ, ಪ್ರಕಾಶ್ ಪುಟ್ಟಶೆಟ್ಟಿ, ರಂಗಸ್ವಾಮಿ ಮೊದಲಾದವರು ಹಾಜರಿದ್ದರು.